karnataka ಪ್ರಾಂತ ರೈತ ಸಂಘದ ಅಧ್ಯಕ್ಷರು ಮತ್ತು ಸಂಯುಕ್ತ ಹೋರಾಟ karnataka ದ ಸಂಚಾಲಕರು ಆದಂಥ ಜಿ ಸಿ ಬಯ್ಯಾರೆಡ್ಡಿರವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ಕಳೆದ ಒಂದು ಮೂರು ನಾಲ್ಕು ವರ್ಷಗಳಿಂದ ಈಚೆಗೆ ರೈತರು, ದಲಿತರು, ಹಿಂದುಳಿದವರು ಎಲ್ಲರನ್ನು ಒಟ್ಟಿಗೆ ಸೇರಿಸ್ಕೊಂಡು ರೈತರು, ದಲಿತರು ಮತ್ತು ಕಾರ್ಮಿಕರನ್ನು ಒಟ್ಟುಗೂಡಿಸಿ ಒಂದು ಹೋರಾಟ ಮಾಡಬೇಕು, ಎಲ್ಲರೂ ಈ ಸರ್ಕಾರದ ವಿರುದ್ಧ, ವ್ಯವಸ್ಥೆಯ ವಿರುದ್ಧ ಅಂತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದರ ಪರವಾಗಿಯೇ ಅದರ ಫಲವಾಗಿ ಈ ಒಂದು ಸಂಯುಕ್ತ ಹೋರಾಟ ಅಂತಕ್ಕಂಥದ್ದು, ಕರ್ ಸಂಯುಕ್ತ ಹೋರಾಟ karnataka ಅಂತಕ್ಕಂಥ ಒಂದು ವೇದಿಕೆಯಡಿ ನಾವೆಲ್ಲರೂ ಒಟ್ಟುಗೂಡಿದ್ದು. ಆ ಆ ಒಂದು ವೇದಿಕೆಯಡಿ ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಾವು ಮಾಡಿದ್ದು. ಈಗ ಇದು ಅವರ ದಿಢೀರ್ ಈ ಥರದ ಒಂದು ಸಾವಿದೆಯಲ್ಲ, ಅವರು ಆರೋಗ್ಯದಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದರೂ ಕೂಡ ಅವರು ಮೀಟಿಂಗ್ಗಳನ್ನು ಕಂಡಕ್ಟ್ ಮಾಡ್ತಾ ಇದ್ದದ್ದು, ಮೀಟಿಂಗ್ನಲ್ಲಿ ಬಂದು ಮಾತಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಒಂದು ಹೋರಾಟಗಾರರಿಗೆ ಒಂದು ಸ್ಫೂರ್ತಿ ತರ್ತಕ್ಕಂಥ ಒಂದು ವಿಷಯ ಆಗಿದೆ. ಈ ಸಂದರ್ಭದಲ್ಲಿ ಅವರ ಒಂದು ಈ ಸಾವು ಒಂದು ಹೋರಾಟಕ್ಕೆ ಒಂದು ಹಿನ್ನಡೆಯನ್ನು ಸೂಚಿಸ್ತಕ್ಕಂಥ ಸಂದರ್ಭ ಇದಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಈ ಇಸ್ವಿ ಒಂದು ಒಬ್ಬ ದಲಿತ ಹೋರಾಟಗಾರರನ್ನು ಕಳ್ಕೊಂಡು, ಹಾಗೆಯೇ ಒಬ್ಬ ಪ್ರಗತಿಪರ ಚಿಂತಕ ರಾಗಿದ್ದಂಥ ಮುಜಾಫರ್ ಅಸಾದಿಯವರನ್ನು ಕೂಡ ನಾವು ಕಳ್ಕೊಂಡಿದ್ದೀವಿ. ಈಗ ಉಳಿದಿರ್ತಕ್ಕಂಥ ಹೋರಾಟಗಾರರು ಹೊಸ ತಲೆಮಾರಿನ ಯುವಕರಿಗೆ ಯುವಕರನ್ನು ಸಂಘಟಿಸುವ ಮೂಲಕ, ಅವರಲ್ಲಿ ನಾಯಕತ್ವ ಗುಣವನ್ನು ಬೆಳೆಸುವ ಮೂಲಕ ಒಂದು ಈ ಹೋರಾಟದ ಕಿಚ್ಚನ್ನು ಉಳಿಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಮುಂದಿನ ಸವಾಲಾಗಿದೆ. ಅದರಲ್ಲಿ ಈ ರೈತ ಸಂಘ ಮತ್ತು ಕಾರ್ಮಿಕ ಚಳುವಳಿ, ದಲಿತ ಚಳುವಳಿ ಎಲ್ಲರೂ ಕೂಡ ಈ ನಿಟ್ಟಿನಲ್ಲಿ ಒಂದು ಆರೋಗ್ಯಕರವಾಗಿ ಚಿಂತನೆ ಮಾಡಿ ಅವರು ಒಟ್ಟುಗೂಡಿಸ್ಕೊಂಡು ಎಲ್ಲ ಚಳುವಳಿಗಳು ಒಟ್ಟೊಟ್ಟಿಗೆ ಹೋಗೋಣ, ಕಾಮ್ರೇಡ್ ಜಿ ಸಿ ಬಯ್ಯಾರೆಡ್ಡಿಯವರವರ ಒಂದು ಆಶಯ ಈಡೇರಿಕೆಗಾಗಿ ನಾವೆಲ್ಲರೂ ಈ ಸಂದರ್ಭದಲ್ಲಿ ದುಡಿಯೋದು ಅನಿವಾರ್ಯ. ಹೋರಾಟದಲ್ಲಿ ಇಂಥದ್ದು ಸಾವು ನೋವುಗಳು ಇದ್ದೇ ಇರ್ತವೆ. ಅದನ್ನೆಲ್ಲವನ್ನು ನೀಗಿಸ್ತಕ್ಕಂಥ ಶಕ್ತಿ ಹೋರಾಟಗಾರರಿಗೆ ಸಿಗಲಿ, ಅವರ ಕುಟುಂಬಕ್ಕೂ ಕೂಡ ಒಂದು ಅವರ ಬ ದುಃಖವನ್ನು ಭರಿಸ್ತಕ್ಕಂಥ ಒಂದು ಶಕ್ತಿ ಈ ನಿಸರ್ಗ ನೀಡಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ನಾನು. ಜಿ ಸಿ ಬಯ್ಯಾರೆಡ್ಡಿ ಅವರಿಗೆ ಒಂದು ರೀತಿಯಲ್ಲಿ ದಲಿತ ಚಳುವಳಿ ಮತ್ತು ರೈತ ಚಳುವಳಿಯ ಬಗ್ಗೆ ಒಂದು ವಿಶ್ವಾಸ ವಿಶೇಷವಾದಂಥ ಒಂದು ಅವಲೋಕನ ಇತ್ತು ಅವರಿಗೆ. ಹಾಗಾಗಿ ಎಲ್ಲರನ್ನು ಒಟ್ಟುಗೂಡಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಿದ್ದರು. ಮುಂದೆ ಈಗ ಇರ್ತಕ್ಕಂಥ ಕಮ್ಯುನಿಸ್ಟ್ ಚಳುವಳಿ, ಎಡ ಚಳುವಳಿಯಲ್ಲಿರ್ತಕ್ಕಂಥ ನಾಯಕರುಗಳು ಕೂಡ ಆ ಒಂದು ಗುಣವನ್ನು ಅವರು ಅದನ್ನು ಮುಂದುವರಿಸಬೇಕಾಗಿದೆ. ಮುಂದುವರಿಸಿ ರೈತ ಚಳುವಳಿಯನ್ನು ಮತ್ತು ದಲಿತ ಚಳುವಳಿಯನ್ನು ಮತ್ತು ಕಾರ್ಮಿಕ ಚಳುವಳಿಯನ್ನು, ಮಹಿಳಾ ಚಳುವಳಿಯನ್ನು ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡು ನಮ್ಮ ಈ ವ್ಯವಸ್ಥೆಯ ವಿರುದ್ಧದ ಹೋರಾಟ ನಿರಂತರವಾಗಿ ಸಾಗಿಸುವಂಥ ಒಂದು ಪ್ರಯತ್ನವನ್ನು ಎಲ್ಲರೂ ಮಾಡಬೇಕು. ಅದಕ್ಕೆ ನಾವೆಲ್ಲರೂ ಕೈ ಕೂಡ ಜೈ ಕೈ ಜೋಡಿಸ್ತೇವೆ.
ಹೋರಾಟಗಾರರ ಮಿತ್ರ ಜಿ ಎಸ್ ಬಯ್ಯಾರೆಡ್ಡಿಯವರು ಇವತ್ತು ನಮ್ಮಿಂದ ದೂರ ಆಗಿದ್ದಾರೆ. ಅತ್ಯಂತ ನೋವಿನ ಸಂಗತಿ.
ವಿದ್ಯಾರ್ಥಿ ದಶೆಯಿಂದಲೂ ಕೂಡ ಎಡಪಂಥೀಯ ಸಿದ್ಧಾಂತವನ್ನು ಒಪ್ಕೊಂಡು ಆ ಸಿದ್ಧಾಂತಕ್ಕೆ ಬದ್ಧವಾಗಿ ಅವರು ಕೊನೆ ಉಸಿರೋವರೆಗೂ ಕೂಡ ಕೆಲಸ ಮಾಡಿದಂಥವ್ರು. ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದರು, ಪ್ರಾಂತ ರೈತ ಸಂಘದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ನಾನು ಮತ್ತು ಅವರು ಎ I K C ಅಖಿಲ ಭಾರತ ಕಿಸಾನ್ ಸಂಗ್ರಾಮ್ ಸಮಿತಿ ಇದ್ದಾಗಲಿಂದಲೂ ಕೂಡ ಒಟ್ಟಿಗೆ ಕೆಲಸ ಮಾಡ್ತಿದ್ದೀವಿ. ಈ ಕೇಂದ್ರ ಸರ್ಕಾರ ಮೂರು ಕೃಷಿ ಕಾಯ್ದೆಗಳನ್ನ ಜಾರಿಗೆ ತಂದಾಗ, ರಾಜ್ಯ ಸರ್ಕಾರ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ತಂದಾಗ, ಎ ಪಿ ಎಮ್ ಸಿ ಕಾಯ್ದೆ ತಿದ್ದುಪಡಿ ತಂದಾಗ, ಕಾರ್ಮಿಕ ಕೋಡ್ಗಳಿಗೆ ತಿದ್ದುಪಡಿ ತಂದಾಗ ಒಟ್ಟಾಗಿ ನಾವು ಸಂಯುಕ್ತ ಹೋರಾಟ karnataka ಅಂತ ಮಾಡಿ ರೈತರು, ದಲಿತರು, ಕಾರ್ಮಿಕರು, ಯುವಜನರು, ವಿದ್ಯಾರ್ಥಿಗಳು, ಮಹಿಳಾ, ಪ್ರಗತಿಪರ ಎಲ್ಲರನ್ನೂ ಒಗ್ಗೂಡಿಸಿ ಎರಡು ಸಾವಿರದ ಇಪ್ಪತ್ತರಿಂದ ಇದುವರೆಗೂ ಕೂಡ ನಾನು ಅವರು ಸಂಯೋಜಕರಾಗಿ ಕೆಲಸ ಮಾಡಿದ್ದೀವಿ ಒಟ್ಟಿಗೆ. ತುಂಬ ಸ್ನೇಹಜೀವಿ, ಸಿದ್ಧಾಂತಕ್ಕೆ ಬದ್ಧವಾಗಿರೋಂಥ ವ್ಯಕ್ತಿ, ಸಮಸ್ಯೆಯನ್ನು ಆಳವಾಗಿ ಅಧ್ಯಯನ ಮಾಡಿದ್ದಂಥವ್ರು ಮತ್ತು ಎಲ್ಲರನ್ನೂ ಕೂಡ ಬ್ಯಾಲೆನ್ಸ್ ಮಾಡಿ ಒಟ್ಟಿಗೆ ತಗೊಂಡೋಗುವಂಥ ಒಂದು ಭಾಳ ಒಂದು ಮನೋಭಾವ ಇದ್ದಂಥವ್ರು. ಏಕೆಂದರೆ ನಾವು ಸಂಯುಕ್ತ ಹೋರಾಟದಲ್ಲಿ ನಲವತ್ತೆರಡಕ್ಕಿಂತ ಹೆಚ್ಚು ಸಂಘಟನೆಗಳಿದ್ದೀವಿ. ಆ ಸಂಘಟನೆಗಳ ಅಸ್ತಿತ್ವ ಉಳಿಸ್ಕೊಂಡು ಅವರವ್ರ ಅಭಿಪ್ರಾಯಗಳು ಭಿನ್ನ ಇದ್ದರೂ ಕೂಡ ಏಕಾಭಿಪ್ರಾಯಕ್ಕೆ ತರೋದ್ರಲ್ಲಿ ಕೆಲಸ ಮಾಡೋದ್ರಲ್ಲಿ ಬಯ್ಯ ಬಯ್ಯಾರೆಡ್ಡಿ ಅವ್ರ ಕೆಲಸ ಭಾಳ ಪ್ರಮುಖವಾಗಿ ಕೆಲಸ ಮಾಡಿದೆ. ಅವ್ರನ್ನ ನಾವು ನೋಡಬೇಕಾದ್ದು ಹೋರಾಟವನ್ನು ಎಷ್ಟು ಹಚ್ಕೊಂಡಿದ್ರು ಅಂದರೆ, ಅವ್ರಿಗೆ ಶ್ವಾಸಕೋಶದ ತೊಂದರೆ ಸ್ಟೂಡೆಂಟ್ ಇದ್ದಾಗಲಿಂದ ಇತ್ತಂತೆ. ಅವರು ಅವ್ರು ಹೇಳಿದ ಪ್ರಕಾರ ಸರಿಯಾಗಿ ನಾನು ಟ್ರೀಟ್ಮೆಂಟ್ ತಗೊಳ್ಳದೆ ಇವತ್ತು ಅನುಭವಿಸ್ತಿದ್ದೀನಿ ಅಂದರು. ಒಂದು ಕೃತಕವಾದಂಥ ಆಕ್ಸಿಜನ್ ಇಟ್ಕೊಂಡೇ ಮೀಟಿಂಗ್ಗಳು ಅಟೆಂಡ್ ಮಾಡ್ತಿದ್ರು. ಒಂದು ಕೃತಕವಾದಂಥ ಆಕ್ಸಿಜನ್ ಮಿಷಿನ್ ಇಟ್ಕೊಂಡೇ ಮುಖ್ಯಮಂತ್ರಿ ಸರ್ಕಾರ ಜೊತೆ ಸಭೆಗಳು ಮಾಡ್ತಾಯಿದ್ರು. ಅಂದರೆ ಅವರು ಆರೋಗ್ಯವನ್ನು ಲೆಕ್ಕಿಸದೆ ಹೋರಾಟದ ಅಷ್ಟು ಕಮಿಟ್ ಆಗಿದ್ದಂಥವ್ರು. ಕೇಂದ್ರದ ವಿರುದ್ಧ, ರೈತ ವಿರೋಧಿ ನೀತಿಗಳ ವಿರುದ್ಧ ಮತ್ತು ರಾಜ್ಯದಲ್ಲಿ ರೈತ ವಿರೋಧಿ ನೀತಿಗಳ ವಿರುದ್ಧ ಮತ್ತು ಕೋಮುವಾದಿ ಫ್ಯಾಸಿಸ್ಟ್ ಸರ್ಕಾರವನ್ನು ಕಿತ್ತೊಗೆದ್ರಲ್ಲಿ ಅವರು ಅವ್ರ ಕೆಲಸನೂ ಕೂಡ ಪ್ರಮುಖವಾಗಿ ಪಾತ್ರ ಇದೆ. ನಮಗೆ ಭಾಳ ನೋವಿನ ಸಂಗತಿ, ಬರೀ ಅರವತ್ತ್ನಾಲ್ಕು ವರ್ಷ ಅವ್ರಿಗೆ. ಒಬ್ಬ ಹೋರಾಟಗಾರ ಹುಟ್ಸೋದು ಭಾಳ ಕಷ್ಟ. ಹೋರಾಟಗಾರ ಕಳ್ಕೊಂಬಿಟ್ರೆ ಭಾಳ ದುಃಖ ಆಗುತ್ತೆ. ಮತ್ತೆ ಹೋರಾಟಕ್ಕೆ ಹುಟ್ಟು ಬರಬೇಕಾದ್ರೆ ಎಷ್ಟೋ ವರ್ಷಗಳು ಬೇಕು. ಅರವತ್ತ್ನಾಲ್ಕು ವರ್ಷದ ಅಲ್ಪಾಯುಷಲ್ಲಿ ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಇದು ಚಳುವಳಿಗಳಿಗೆ ತುಂಬಲಾರಂಥ ನಷ್ಟ. ನಾವೀಗ ಅವರ ಆಲೋಚನೆಯನ್ನು ಮುಂದುವರಿಸೋ ದಾಟಿಯಲ್ಲಿ ರೈತ, ದಲಿತ, ಕಾರ್ಮಿಕ ಸಂಘಟನೆಗಳು ನಾವು ಒಂದು ಸಿದ್ಧಾಂತವನ್ನು ಇಟ್ಕೊಂಡಿರೋಂಥವ್ರು ಮತ್ತೆ ಸಂಯುಕ್ತ ಹೋರಾಟವನ್ನು karnatakaದಲ್ಲಿ ಮುಂದೆಳ್ಕೋಬೇಕೆ ಆಲೋಚನೆ ಮಾಡಬೇಕಾಗಿದೆ. ಯುವಕರು ಹೆಚ್ಚೆಚ್ಚು ಪಾಲ್ಗೊಂಡು ಈ ಥರ ಒಂದು ಕ್ರಮಬದ್ಧವಾದಂಥ ನೀತಿ ಮತ್ತು ಸಿದ್ಧಾಂತ ಇರೋ ಹೋರಾಟವನ್ನು ಮುಂದುವರಿಸದಲ್ಲಿ ಅವನ್ನೆಲ್ಲ ಒಳಗೊಂಡು ಕೆಲಸವನ್ನು ತೇರನ್ನು ಎಳೆದ್ರೆ ಅವರು ಕೊಡುವಂಥ ಗೌರವ ಅಂತ ಅಂತ ಅನಿಸುತ್ತೆ. ನಾವು ಅವ್ರು ಮಾಡೋ ಸಂಯುಕ್ತ ಹೋರಾಟ karnataka ಆದ ಮೇಲೇ ಸಂಯುಕ್ತ ಕಿಸಾನ್ ಮೋರ್ಚಾದಲ್ಲಿ ಇವತ್ತು ಕಾರ್ಮಿಕರು, ದಲಿತರು ಎಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರು. ಇಂಡಿಯಾಕ್ಕೆ ಮಾದರಿಯಾದಂಥ ಸಂಘಟನೆ ಕಟ್ಟಲ್ಲಿ ಅವ್ರದ್ದು ಕೂಡ ಪ್ರಮುಖ ಪಾತ್ರ ಆಗಿದೆ.
ಇವ್ರನ್ನ ತೊಳ್ಕೊಂಡ್ರೆ ನನಗೆ ವೈಯಕ್ತಿಕವಾಗಿ ಭಾಳಷ್ಟು ಅವರು ನಾನು ಭಾಳ ಅಣ್ಣ ತಮ್ಮದಿರಂಗೆ ಕೆಲಸ ಮಾಡಿದ್ದೀವಿ. ಸಂಯುಕ್ತ ಹೋರಾಟವನ್ನು ತಗೊಂಡೋಗೋದ್ರಲ್ಲಿ ಭಾಳಷ್ಟು ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೆಲಸ ಮಾಡಿದ್ದು. ನನಗಂತೂ ಇವತ್ತು ನನ್ನ ಸಹೋದರನ ಕಳ್ಕೊಂಡಂಥ ಮನಸ್ಥಿತಿ ನೋವಾಗ್ತದೆ, ನೋವಾಗುತ್ತೆ. ಅಮೀನ್ ಮಟ್ಟು ಮೈಸೂರಲ್ಲಿ ಒಂದು ಯಾವುದೋ ಒಂದು ಗೋಷ್ಠಿಯಲ್ಲಿ ಮಾತಾಡ್ತಾ ಹೇಳ್ತಿದ್ರು, ನಮ್ಮ ತಲೆಮಾರಿದೆಯಲ್ಲ ಬಯ್ಯಾರೆಡ್ಡಿ ಅಥವಾ ನಮ್ಮ ತಲೆಮಾರು ಅಮೀನ್ ಮಟ್ಟು ಅಂತ ಬರೋ ಅಥವಾ ಈಗಿರೋ ಹೋರಾಟಗಾರರ ತಲೆಮಾರಿಗೆ ಒಂದು ವಾತಾವರಣ ಹೋರಾಟದ ನೆಲ ಅದಾಗಿತ್ತು karnataka ದಲ್ಲಿ. ನಮಗೆ ವಿಚಾರಗಳು ಸೆಳೆತಗಳಿದ್ದು ಆ ಥರದ ಹೋರಾಟದ ಯುಗ ಆಗಿತ್ತು. ಈಗ ಇವತ್ತು ಡಬ್ಲ್ಯೂ ಟಿ ಒ ಬಂದಮೇಲೆ ಹೊಸ ಉದಾರೀಕರಣ ನೀತಿ, ಆರ್ಥಿಕ ನೀತಿ, ಮುಕ್ತ ಮಾರುಕಟ್ಟೆ ನೀತಿ ಬಂದಮೇಲೆ ಮನೋಭಾವಗಳೇ ವ್ಯಕ್ತಿಗಳು ಚೇಂಜ್ ಆಗಿಬಿಟ್ಟಿದೆ. ಈಗಿನ ಯುವಕರಿಗೆ ಇವತ್ತು ಮುಕ್ತ ಮಾರುಕಟ್ಟೆಯಲ್ಲಿ ಅವರ ಆಲೋಚನೆಗಳು ಬೇರೆ ಇದ್ದಾವೆ. ಆದರೂ ಕೂಡ ಇತ್ತೀಚೆಗೆ ನನ್ನ ಅನುಭವದಲ್ಲಿ ಯುವಕರು ಹೊಸದನ್ನ ಬಯಸ್ತಾ ಇದ್ದಾರೆ. ಹೊಸದನ್ನ ಬಯಸೋದಕ್ಕೆ ಇವತ್ತು ನಾವು ನೋಡ್ತಿದ್ವಿ ಇಡೀ ರಾಷ್ಟ್ರಾದ್ಯಂತ ಚಳುವಳಿಗಳು ನಡೆದಿರೋದು ಮತ್ತು ರೈತ ಆಂದೋಲನ ಈ ದೇಶ ಇಂಡಿಯಾ ದೇಶದಲ್ಲಿ ಡೆಲ್ಲಿ ಸುತ್ತಮುತ್ತ ನಡೆದಾಗ ಯುವಕರ ಪಾತ್ರ ಇದೆಯಲ್ಲ, ಅದೆಲ್ಲ ನೋಡಿದ ಮಟ್ಟಿಗೆ ಯುವಕರಿಗೆ ಈಗ ಹೋರಾಟ ಮುಖ್ಯ, ಹೋರಾಟ ಬೇಕು ಅಂತ ಅನಿಸಿದೆ, ಸಮಾಜಕ್ಕೆ ಒಂದು ಬದಲಾವಣೆ ಬೇಕು ಅನಿಸಿದೆ. ಅಂಥವ್ರಿಗೆ ಈಗ ಬಯ್ಯಾರೆಡ್ಡಿಯವರು ಆದರ್ಶ ಆಗಬೇಕು. ಆ ಬಯ್ಯಾರೆಡ್ಡಿಯವರಿಗೆ ಆದರ್ಶವಾಗಿ ಅಂಥ ಯುವಕರನ್ನ ಒಳಗೊಂಡು ಹೋರಾಟವನ್ನು ಮುಂದುವರಿಸಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.